ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ.
ನೀವೆಲ್ಲ ಒಂದ್ ಕ್ಷಣ ಸ್ವಲ್ಪ ಈ ಕಡೆ ಎಲ್ಲ ಗಮನಿಸ್ಕೊಡ್ರಿ. ಪ್ರತಿದಿನ ವೇದಿಕೆ ಮೇಲೆ ನಾವು ನಿಮ್ಗೆ ಹಾಡ ಹಾಡ್ತೀವಿ, ನಗಿಸ್ತೀವಿ, ಖುಷಿ ಪಡಿಸ್ತೀವಿ. ಎಲ್ಲಾನು ಮಾಡಿದಾಗ ನಮಗೂ ಒಂದು ಜೀವನ ಅಂತ ಇರುತ್ತೆ ಕಲಾವಿದರಿಗೆ. ಆ ಜೀವನದೊಳಗ ಬೆಲೆ ಕಟ್ಟಕ್ಕಾಗದಿರೋ ಒಂದು ದೊಡ್ಡ ಆಸ್ತಿ ಅಂದ್ರೆ ಅದು ತಾಯಿ ಅಂತ ಅನ್ಕೊಳ್ತೀವಿ ನಾವು. ಆಕ್ಚುಲಿ ಇವತ್ತಿನ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ರದ್ದಾಗುವ ಚಾನ್ಸಸ್ ಇತ್ತು. ಯಾಕಂತ ಹೇಳ್ಬಿಡ್ತೀನಿ, ಇಲ್ಲಿ ತನಕ ನೀವೆಲ್ಲರೂ ಏನ ಇಷ್ಟು ಖುಷಿ ಪಟ್ರಿ, ಕುಣಿದಾಡಿದ್ರಿ, ಎಂಜಾಯ್ ಮಾಡಿದ್ರಿ, ನಕ್ರಿ, ನಲ್
Mailari ನೋಡಕ್ಕೆ ಕೆಟ್ಟ ಬಂದ್ ಬಂದ್ರಿ.
ಒಳಗದ ಎಂತ ನೋವು ತುಂಬಿಕೊಂಡನಂದ್ರ ಅಲ್ಲಿ ತನ್ನ ಹೆತ್ತ ತಾಯಿಯನ್ನ ಹಾಸ್ಪಿಟಲ್ ಒಳಗ ದವಾಖಾನೆ ಒಳಗ ಮನಗಿಸ್ಯಾನ. ಇಲ್ಲಿ ವೇದಿಕೆ ಮ್ಯಾಗ ಬಂದು ನಿಮಗ ಮನರಂಜನೆ ನೀಡ್ತಾನ. ನಿಜವಾಗ್ಲೂ ನಾನೇನು ಕ್ಷಮೆ ಕೇಳ್ತೀನಿ Mailari, I am sorry. ಯಾಕಂದ್ರ ಕಮಿಟಿಗೆ ಬಾಳ ರಿಕ್ವೆಸ್ಟ್ ಮಾಡ್ತೇನೆ ಇವತ್ತು. ಇವತ್ತು ಬಿಟ್ಟು ಬಿಡ್ರಿ ಸರ್, ನಾವು ನೀವು ರೊಕ್ಕ ಕೊಡೋದು ಬೇಡ, ನಮಗೇನು ಬೇಡ, ಬಿಟ್ಟು ಬಿಡ್ರಿ. ಇವತ್ತು ನಮ್ಮ ಕಾರ್ಯಕ್ರಮ ಮಾಡೋದಿಲ್ಲ, ಯಾಕಂದ್ರೆ ದಿನಪ್ರತಿ ಮಾಡ್ತಿರ್ತೀವಿ. ಆದ್ರೆ ಕಲಾವಿದರಿಗೆ ನೋವು ಅಂತ ಬಂದ್ರ, ಕಲಾವಿದರಿಗೆ ನೋವು ಅಂತ ಬಂದ್ರ ಅದನ್ನ ನಾವು ಭಾಗಿಯಾಗ್ಬೇಕಾಗತ್ತ. ನಾವ್ ಇಷ್ಟು ಖುಷಿ ಪಡಿಸ್ತೀವಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಯಾರಿಗೆ ಅರ್ಥ ಮಾಡ್ಕೊಳಕ್ ಆಗುದಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಜನ ಸೇರ್ಸಿರ್ತೀರಿ, ನಿಮ್ಗೆ ಏನೇ ಇರ್ತೈತಿ. ಒಂದು ಒಂದು ಇಷ್ಟು ನಾವು ಕಲಾವಿದರಿಗೆ ಎಂತ ನೋವುಗಳನ್ನ ಅನುಭವಿಸ್ತೀವಿ ಅಂತ. ತಾಯಿಯಲ್ಲಿ ಮನೆ ಮಲ್ಕೊಂಡಾಳ ಒಂದು ಘಟನೆ ಆದ್ರೆ ಇವನ್ ಲ್ಯಾಪಿನಾಗ ಇನ್ನೊಂದು ಘಟನೆ ನಡೀತು. ಒಂದು ಎರಡು ತಿಂಗಳ ಇಂಡಿ ತಾಲೂಕಿನೊಳಗೆ ಒಂದು ಕಾರ್ಯಕ್ರಮ ಮಾಡಕ್ ಹೋಗಿದ್ವಿ. ಒಂದ್ ವರ್ಷ ಇತ್ತು ಒಂದ್ ಮಗ, ಒಂದ್ ವರ್ಷ ಇತ್ತು, ತುಂಬಾ ಜ್ವರ ಬಂದ್ಬಿಟ್ಟಿತ್ತು. ಇಂಡಿ ತಾಲೂಕಿನೊಳಗೆ ಕಾರ್ಯಕ್ರಮ ಮಾಡಕ್ ಹೋದಾಗ ಅದು ಅಪ್ಪ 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 ಅಂತ ಅನ್ನುವಾಗ ಆ ಕಮಿಟಿಯವ್ರಿಗೆ ಒಂದ್ ರೀತಿ ಕನಿಕರನು ಬರ್ಲಿಲ್ಲ ಸರ್. ನಾ ಒಂದ ಮಾತು ಹೇಳ್ಬಿಟ್ಟೆ, ನನ್ನ ಕಾರ್ಯಕ್ರಮ ನಾನು ಮಾಡೋದಿಲ್ಲ, ನಿಮ್ ಊರಿಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟೆ ನಾನು. ಅದನ್ನ ನೀವೇನ್ ನಮಗೆ ಬೇಕಾದ್ ಮಾಡಿದ್ರು ಸಹಿ, ಏನ್ ಮಾಡಿದ್ರು ಸಹಿ. ಯಾಕಂದ್ರೆ ಯಾಕೆ ಒಬ್ಬ ಕಲಾವಿದನಿಗೆ ನೋವು ಆಗತ್ತ, ನಮಗ್ ಬರುತ್ತೆ ಸಮಸ್ಯೆ, ಮತ್ತೆ ಮನುಷ್ಯರಿಗೆ ಬರ್ಲಾರ್ದ ಮತ್ತೆ ಯಾರಿಗೆ ಬರುತ್ತೆ ಹೇಳ್ರಿ. ಇಂಥ ಸಮಸ್ಯೆ ಇದ್ದಾಗನು ಅದನ್ನ ಅಭಿಮಾನಿಗಳು ನೀವು ನಮ್ಮ ನೋವುಗಳಿಗೆ ಸ್ಪಂದಿಸ್ರಿ. ಆ, ನಮ್ ನಿಜವಾಗ್ಲೂ ಹೇಳ್ತೀನಿ, ನೀವು ಹಾರ ಹಾಕ್ತೀರಿ, ಚಪ್ಪಾಳೆ ಹೊಡಿತೀರಿ, ಎಲ್ಲಾ ಖುಷಿ ಕೊಡ್ತೀರಿ. ಹಂಗ ನಮ್ಮ ನೋವುಗಳಿಗೂ ಕೂಡ ನೀವೆಲ್ಲ ಸ್ಪಂದಿಸ್ರಿ ಜೊತೆಗೆ ಅಂತ ಹೇಳ್ತಾ ಗೋಪಾಲ್ ಇಂಚಿಗೇರವ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ. ಅವತ್ತೊಂದು ಕಾರ್ಯಕ್ರಮ ನಡೆದಂತದ್ದು ಒಂದು ಘಟನೆಯೊಳಗ ಅವತ್ತ ಅವ್ರ ಅಜ್ಜಿ ತೀರೋಗ್ಯಾಳ.
ಅಜ್ಜಿ ತೀರೋಗಿ ಮಣ್ಣು ಕೊಟ್ಟು ಬರ್ತಾರ ಆರ್ ಗಂಟೆಗ. ಆರ್ ಗಂಟೆ ಮಣ್ಣು ಕೊಟ್ಟು ಹೋಗಿ ವೇದಿಕೆ ಮ್ಯಾಗ ಕಾರ್ಯಕ್ರಮ ಹತ್ತಿ ಅಭಿಮಾನಿಗಳಿಗೆ ತನ್ನ ನೋವನ್ನು ಹೇಳ್ಕೊಳ್ಳದಂಗ ತಾ ಕಾರ್ಯಕ್ರಮದಲ್ಲಿ ನಗಿಸ್ತಾನಲ್ಲ, ನಿಜವಾದ ಇವರು ನಿಜವಾದ ಕಲಾವಿದರು ನಾವೆಲ್ಲ. ಅದಕ್ಕೆ ನೀವು ಯಾಕೆ ಹೇಳ್ರಿ, ಒಂದು ಕಾರ್ಯಕ್ರಮ ಶಿಸ್ತಿರ್ಬೇಕಾಗತ್ತೆ. ಹಂಗಾಗಿ ನಿಮ್ಮಲ್ಲಿ ನಾನು ಯಾವಾಗ್ಲೂ ನಾನು ನಿಮಗ ಮನಸ್ಸಿಗೆ ಬೈತಿರ್ತೀವಿ, ಅನಿವಾರ್ಯ ಕ್ಷಮೆ ಕೇಳ್ತೀನಿ, ಯಾರು ಮನಸ್ಸಿಗೆ ಹಚ್ಕೊಳ್ಬೇಡ್ರಿ. ಕಾರ್ಯಕ್ರಮ ಶಿಸ್ತಿರ್ತೈತಿ. ನೀವು ನಮ್ಮ ಕಾರ್ಯಕ್ರಮ ಅದು ಮುದ್ದೇಬಿಹಾಳ ತಾಲೂಕು ಕಾರ್ಯಕ್ರಮದೊಳಗೆ ಎಲ್ಲಿ ನಾನು ಏನು ಮಾಡಿಸ್ಕೊಡಲ್ಲ, ತೊಂದರೆ ಆಗ್ಲಾರ್ದಂಗ ನೋಡ್ಕೋತೀನಿ. ಯಾಕಂದ್ರೆ ಇಡೀ ರಾಜ್ಯನ ಮುದ್ದೇಬಿಹಾಳ ತಾಲೂಕಿಗೆ ಯಾಕೆ ಬರ್ತಾರಂದ್ರೆ ಏನೂ ಆಗುದಿಲ್ಲ ಅನ್ನೋ ಉದ್ದೇಶಕ್ಕ, ಏನೂ ತೊಂದರೆ ಆಗುದಿಲ್ಲ ಅನ್ನೋ ಉದ್ದೇಶಕ್ಕೆ. ಹಂಗಾಗಿ ಮೈಲಾರಣ್ಣಜಿ ಇವತ್ತು ನಾನು ಓಪನ್ ಆಗಿ ನಿಮಗ ಪುರಪ್ರಥಮ ಬಾರಿಗೆ ನಾನು ಎಂದೂ ಇದು ಮಾಡಲ್ಲ, ಸಾರಿ. ಯಾಕಂದ್ರೆ ನಿಮ್ ಪರಿಸ್ಥಿತಿ ಒಳಗೆ ವಿಡಿಯೋನು ಕೂಡ ನಾ ಕಮಿಟಿ ಕಳಿಸಿದ್ದೆ ನಾನು. ಯಾಕಂದ್ರೆ ಅವ್ರ ತಾಯಿನ ಹಾಸ್ಪಿಟಲ್ ತೋರಿಸಿದಂತ ವಿಡಿಯೋನ, ಯಾಕಂದ್ರೆ ಕೆಲವು ಕಡೆ ನಂಬುದಿಲ್ಲ, ಕೆಲವು ಸುಳ್ಳು ಹೇಳ್ತಿರ್ತಾರೆ ಬೇರೆ ಬೇರೆ ತರ. ನಮ್ಮ ಹಂಗಿರಲ್ಲ ಸರ್, ನಮ್ಮ ಇರೋ ಕಲಾವಿದರೆಲ್ಲರೂ ಇರೋದನ್ನ ಹೇಳ್ತೀವಿ ನಾವು. ಅದಕ್ಕ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಕಲಾವಿದರನ್ನ ಗೌರವಿಸ್ರಿ, ಸತ್ಕರಿಸ್ರಿ. ಇದು ಯಾಕಂದ್ರೆ ಮುದ್ದೇಬಿಹಾಳ ತಾಲೂಕಿನೇ ಬೆಳೆದು ಬಂತ ಒಂದು ಸಂಸ್ಕೃತಿ ಇದು. ನಮ್ಮ ಕಲಾಸಿಂಚನ ಇವತ್ತು ಎಷ್ಟು ದೊಡ್ಡ ಮಟ್ಟಿಗೆ ಬೆಳೀತಿದ್ದೋ ಬೆಳಿಲಿ, ಅದು ಏನು ಮುಳುಗ್ತೈತೋ ಮುಳುಗ್ಲಿ, ಅದನ್ನ ಒಟ್ಟ ತಲೆ ಕೆಡಿಸ್ಕೊಳ್ಳಲ್ಲ. ಇರೋ ತನಕ ಮಾತ್ರ ನೀವೆಲ್ಲ ಗಟ್ಟಿಯಾಗಿ ನಿಂತುಕೊಂಡು ನಮ್ಮೆಲ್ಲಾ ಕಲಾವಿದರನ್ನ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಕೀರ್ತಿಯನ್ನ ನೀವೆಲ್ಲ ಬೆಳಗಿಸ್ಬೇಕು. ಅದು ಒಂದೇ ನನ್ನ ಆಸೆ. ನಮ್ಮ ಎಲ್ಲೇ ಹೋದ್ರೂ ಮುದ್ದೇಬಿಹಾಳ ಮುದ್ದೇಬಿಹಾಳ ಅನ್ನೋದನ್ನೇ ಬರಬೇಕು. ನಮ್ಮ ಮುದ್ದೇಬಿಹಾಳದಾಗ ಒಂದು ಕಲಾಸಿಂಚನ ತಂಡ ಐತೆ ಅಂದ್ರೆ ಇಡೀ ರಾಜ್ಯದಾಗ ನೀವು ಬೇಕಾದಲ್ಲಿ ಹೋರಿ ಸರ್, ನೀವು ಬೇಗ ರಾಜ್ಯದ ಯಾವುದೇ ಮೂಲೆಗೆ ಹೋರಿ, ಕಲಾಸಿಂಚನದ ಒಬ್ಬ ಅಭಿಮಾನಿ ಆದ್ರೂ ಒಂದು ಹಳ್ಳಿಯಾಗ ಇದ್ದೇ ಇರ್ತಾನ. ಅದು ನನಗೆ ಬಹಳ ಹೆಮ್ಮೆ ಐತೆ ಅಂದ್ರ ಅನ್ಕೊಳ್ತೀನಿ ನಾನು, ನೀವು ಕೊಟ್ಟಂತ ಪ್ರೀತಿ ಅಂತ ಅನ್ಕೊಳ್ತೀನಿ ನಾನು ಅದನ್ನ. ಇದಕ್ಕೆ ಯಾವಾಗ್ಲೂ ಕೂಡ ನಾನು ಧನ್ಯವಾದ ಹೇಳಕ್ ಹೇಳ್ತೀನಿ, ಕಮಿಟಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಮೈಲಾರಣ್ಣ ಬೇಕಂತನ ನಾಲ್ಕು ತಿಂಗಳ ಹಿಂದನ ಬುಕ್ ಮಾಡ್ಯಾರ ಈ ಕಾರ್ಯಕ್ರಮ, ಅದನ್ನ ಅರ್ಥ ಮಾಡ್ಕೊಡ್ರಿ. ಮೈಲಾರಣ್ಣ ಬೇಕು ಅಂತ ಹೇಳ್ಕೊಂಡು ನಮ್ಮ ಕಲಾಸಿಂಚನ ತಂಡ ಬೇಕಂತ ಅನ್ಕೊಂಡು, ಹಾಗಾಗಿ ಕಮಿಟಿಗೂ ಒಂದು ನೋವು ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ತೀವಿ ನಾವು. Thank you Annaji. ನಾನು ಏನು ಹೇಳಕ್ ಇಷ್ಟ ಇಷ್ಟೇ. ನಾನು ಯಾವಾಗ್ಲೂ ಕೂಡ ನನ್ನ ಕಲಾ ತಂಡ ಯಾವಾಗ್ಲೂ ಜೊತೆಗಿರ್ತೀವಿ. ಇಲ್ಲಿ ರೊಕ್ಕ ಬರ್ತಾ ರೂಪಾಯಿ ಬರ್ತಾ, ನನ್ನ ರೊಕ್ಕ ಎಷ್ಟು ಪೇಮೆಂಟ್ ಕಟ್ ಮಾಡ್ತಾರ ಅದನ್ನ ಯಾವ್ದು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಭಗವಾಸ ವೃತ್ತಿ ಹೋಗಿ ಇಟ್ಟು ದೊಡ್ಡ ಮಟ್ಟದಾಗ ಬೆಳಿತೈತೆ ಅಂತ ನಾನು ಕನಸಲ್ಲಿ ಅನ್ಕೊಂಡಿಲ್ಲ. ಇಟ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಇಲ್ಲಿ ಐತ್ ನೋಡ್ರಿ ನನ್ನ ಜೀವ. ನನ್ನ ಗೋಪಾಲ್ ಇಂಚಿಗೇರಿ ಅವ್ರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಅನು ತನು ಮನ ಎಲ್ಲವುಗಳ ಜೊತೆಯಾಗಿ ನಿಂತ್ಕೊಂಡು ನಾ ಎಷ್ಟೇ ಸಲ ಬೈದ್ರು ಬೇಸ್ಕೋತಾರ, ಅಂದ್ರು ಅನ್ಸ್ಕೋತಾರ. ನಮ್ಮ ಕಲಾವಿದರು ಕೂಡ ಬಹಳ ಬೈದಿದ್ದೆ ನಾನು. ಸೊ ಬೇದರು ಕೂಡ ಅವ್ರ ಮನಸ್ಸಿನೊಳಗೆ ಇಟ್ಕೊಂಡು ಗೌರವಿಸಿ ಅವ್ರು ದೊಡ್ಡ ಮಟ್ಟಕ್ಕೆ ಬೆಳೀತಾರ, ಅದೇ ನನಗೊಂದು ಗೌರವ. Thank you, thank you, thank you. ನಿಮ್ಮ ಮನಸ್ಸಿಗೆ ಏನೇ ಬೇಜಾರಾದ್ರೂ ಯಾರು ಮನಸ್ಸಿಗೆ ಹಚ್ಕೋಬೇಡ್ರಿ. Thank you.